ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಲಕ್ಷ್ಮೀನಾಥಸಮಾರಂಭಾಂ ನಾಥಯಾಮುನಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅಸ್ಮದ್ಗುರುಭ್ಯೋ ನಮಃ. ಶ್ರೀಮತೆ ನಿಗಮಾಂತ ಮಹಾದೇಶಿಕಾಯ ನಮಃ. ಶ್ರೀ ಶಂಕರವಾಹಿನಿ ಮೂಲಕವಾಗಿ ವೀಕ್ಷಣೆ ಮಾಡ್ತಾ ಇರುವಂತಹ ಎಲ್ಲ ಭಕ್ತವೃಂದಕ್ಕೂ ಅನೇಕ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ ವಿಷ್ಣು ಸಹಸ್ರನಾಮದ ಅರ್ಥವಿಶೇಷವನ್ನು ನಾವು ಅನುಭವಿಸುತ್ತಾ ಬರುತ್ತಿದ್ದೇವೆ. ಈ ಸಂಚಿಕೆಯಲ್ಲಿ ಭಗವಂತನ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಹದಿನೈದನೇ ಶ್ರೀನಾಮ ಸಾಕ್ಷಿ ಎಂಬ ಶಬ್ದಕ್ಕೆ ಅರ್ಥವೇನು ಎಂಬುದನ್ನು ನಾವು ತಿಳ್ಕೊಳ್ಳೋಣ. ಸಾಕ್ಷಿಣೇ ನಮಃ ಎಂದು ನಾಮಾವಳಿಯ ಕ್ರಮದಲ್ಲಿ ಇದನ್ನು ಅನುಸಂಧಾನ ಮಾಡ್ತೇವೆ. ಭಗವಂತ ಸರ್ವಸಾಕ್ಷಿಯಾಗಿದ್ದಾನೆ. ಸಾಮಾನ್ಯವಾಗಿ ಲೋಕದಲ್ಲಿ ಒಬ್ಬರು ಮತ್ತೊಬ್ಬರು ಮಾಡುವಂತಹ ಕರ್ಮಗಳನ್ನು ನೋಡುತ್ತಾ ಇದ್ದರೆ ಅವರು ಸಾಕ್ಷಿಯಾಗುತ್ತಾರೆ. ಐ ವಿಟ್ನೆಸ್ ಅನ್ನೋದು ನಿಮಗೆ ಗೊತ್ತಿದೆ. ಕಣ್ಣಿಂದ ನೋಡಿದ್ರೆ ಅದು ಸಾಕ್ಷಿ. ನೋಡೋದು ಅಂದರೆ ಯಾರು ಒಂದು ವಸ್ತುವನ್ನು ನೋಡ್ತಾರೋ ಅವರು ಸಾಕ್ಷಿ. ಭಗವಂತನಿಗೆ ಸಾಕ್ಷಿ ಎಂದು ಕರೆಯುತ್ತಾರೆ ಶ್ರೀ ವಿಷ್ಣು ಸಹಸ್ರನಾಮದಲ್ಲಿ. ಅದಕ್ಕೆ ಕಾರಣವೇನು? ಭಗವತ್ ವಿಷ್ಣು ಸಹಸ್ರನಾಮಕ್ಕೆ ಭಾಷ್ಯ ಮಾಡಿದಂತಹ ಪರಾಶರ ಭಟ್ಟರು ಈ ಸಾಕ್ಷಿ ಎಂಬ ಶಬ್ದಕ್ಕೆ ನಿರ್ವಚನ ಹೇಳಬೇಕಾದ್ರೆ ಸ್ವಯಂ ಆನಂದಯನ್ ತೃಪ್ಯನ್ನೇ ಸಾಕ್ಷಿ ಸಾಕ್ಷಾತ್ ಕರೋತಿ ಸಹ ಎಂದು ಅದಕ್ಕೆ ನಿರ್ವಚನ ಹೇಳ್ತಾರೆ. ಸ್ವಯಂ ಆನಂದಯನ್ ತೃಪ್ಯನ್, ತೃಪ್ತ ಭಾವವನ್ನು ಮೂಡಿಸುವಂತಹ ಪರಮಾತ್ಮನು ಸ್ವಯಂ ತಾನು ಆನಂದ ಸ್ವರೂಪಿಯಾಗಿದ್ದು ಆನಂದದಾಯಕನಾಗಿದ್ದು. ನೋಡಿ, ನಾವು ಆನಂದ ಪಡೋದು ಹಾಗಿರಲಿ, ಒಬ್ಬ ಮತ್ತೊಬ್ಬರನ್ನು ಆನಂದ ಪಡಿಸೋ ಸ್ವಭಾವ ಇರಬೇಕಲ್ಲ. ನಾವು ಸಂತೋಷವಾಗಿರೋದು ಒಂದು ರೀತಿ, ಆ ಸಂತೋಷವನ್ನು ಮತ್ತೊಬ್ಬರ ಜೊತೆ ಹಂಚ್ಕೊಳ್ಳೋದು ಅಥವಾ ಮತ್ತೊಬ್ಬರಿಗೆ ಸಂತೋಷವನ್ನು ನೀಡುವುದು, ಈ ಗುಣ ಪರಮಾತ್ಮನಲ್ಲಿದೆ. ತಾನು ಆನಂದ ಸ್ವರೂಪಿಯಾಗಿದ್ದು ಆನಂದವನ್ನು ನೀಡುತ್ತಾನೆ. ಸಾಕ್ಷಿ ಸಾಕ್ಷಾತ್ ಕರೋತಿ ಸಹ. ಜೀವಕೋಟಿಯಲ್ಲಿ ಯಾರ್ಯಾರು ಏನೇನು ಕರ್ಮಗಳನ್ನು ಮಾಡುತ್ತಾರೋ ಅದನ್ನು ಸದಾಕಾಲ ಕಣ್ಣು ಮಿಟುಕಿಸದೆ ವೀಕ್ಷಣೆ ಮಾಡುವಂಥವನು ಸಾಕ್ಷಿ. ಕಣ್ತೆರೆದು ಯಾವಾಗಲೂ ನೋಡ್ತಲೇ ಇರ್ತಾನೆ. ನಾವು ಯಾವ ಕೆಲಸ ಮಾಡ್ತೀವಿ, ಕೆಲಸ ಮಾಡೋದಿಲ್ಲ, ತಪ್ಪು ಕೆಲಸ ಮಾಡ್ತೀವ, ಸರಿ ಕೆಲಸ ಮಾಡ್ತೀವ. ಕನಕದಾಸರ ಒಂದು ಕಥೆ ಬರುತ್ತೆ. ವ್ಯಾಸತೀರ್ಥರ ಆಸ್ಥಾನದಲ್ಲಿ ಎಷ್ಟೋ ಜನ ವಿದ್ವಾಂಸರು ಇರ್ತಾರೆ. ಅದರ ಮಧ್ಯದಲ್ಲಿ ಕನಕದಾಸರು ಒಬ್ಬರು.
ಎಲ್ಲರನ್ನೂ ಉದ್ದೇಶಿಸಿ ವ್ಯಾಸತೀರ್ಥರು ಒಂದು ಬಾಳೆಹಣ್ಣನ್ನು ಕೊಟ್ಟು ಯಾರೂ ನೋಡದೇ ಇರೋ ಜಾಗದಲ್ಲಿ ಹೋಗಿ ಇದನ್ನು ತ ತಿಂದು ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಎಲ್ಲ ವಿದ್ವಾಂಸರು ಬಾಳೆಹಣ್ಣು ತಗೊಂಡು ಹೋಗ್ತಾರೆ, ಒಬ್ಬೊಬ್ಬರು ಎಲ್ಲ ತಿಂದ್ಕೊಂಡು ಬರ್ತಾರೆ. ಯಾರೂ ಇಲ್ದಿರೋ ಜಾಗದಲ್ಲಿ ಸ್ವಾಮಿ ನಾನು ತಿಂದು ಬಂದೆ ಅಂತ ಹೇಳ್ತಾರೆ. ಕನಕದಾಸರು ಮಾತ್ರ ಕೈಯಲ್ಲಿ ಬಾಳೆಹಣ್ಣು ಹಾಗೆ ಇಟ್ಕೊಂಡು ಬರ್ತಾರೆ. ಕನಕ ನೀನು ತಿನ್ನಲಿಲ್ಲವಾ ಅಂತ ಕೇಳಿದಾಗ, ಸ್ವಾಮಿ ಎಲ್ ಯಾರೂ ಇಲ್ಲದಿರೋ ಜಾಗದಲ್ಲಿ ಹೋಗಿ ತಿಂದು ಬನ್ನಿ ಅಂತ ನೀವು ಹೇಳಿದ್ರಿ, ಎಲ್ಲ ಕಡೆ ಭಗವಂತ ಇದ್ದಾನೆ, ಅವನು ಎಲ್ಲ ಕಡೆ ನೋಡ್ತಾ ಇರೋದ್ರಿಂದ ಇಲ್ಲದಿರೋ ಜಾಗ ಯಾವುದಿದೆ, ಭಗವಂತ ಇಲ್ಲದಿರೋ ಜಾಗ ಯಾವುದು ಇಲ್ಲವಾದ ಕಾರಣ ನಾನು ಬಾಳೆಹಣ್ಣನ್ನು ತಿನ್ನಲಿಲ್ಲ ಅಂತ ಕನಕದಾಸ ಹೇಳಿದಂತೆ. ಕನಕದಾಸನ ಜ್ಞಾನಕ್ಕೆ ಮೆಚ್ಚಿ ವ್ಯಾಸತೀರ್ಥರು ಆಶೀರ್ವಾದ ಮಾಡ್ತಾರೆ, ಎಲ್ಲ ವಿದ್ವಾಂಸರಿಗೆ ನಾಚಿಕೆ ಆಗತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಭಗವಂತ ಎಲ್ಲ ಕಡೆ ಇದ್ದಾನೆ. ನಾವು ಪಾಪ ಮಾಡಬೇಕಾದ್ರೆ ಭಗವಂತ ನೋಡ್ತಾ ಇದ್ದಾನೆ ಅಂತ ನಮ್ಗೆ ಗೊತ್ತಾದರೆ ತಾನೆ, ನಮ್ಗೆ ಗೊತ್ತಾಗಿದ್ದರೆ ಭಗವಂತ ನಮ್ಮನ್ನು ನೋಡುತ್ತಿದ್ದಾನೆ ಎಂಬ ನಂಬಿಕೆ ನಮಗಿದ್ದರೆ ನಾವು ಆ ಪಾಪ ಕಾರ್ಯದಲ್ಲಿ ತೊಡಗೋದಿಲ್ಲ. ಸದಾ ಸರ್ವದಾ ನಮ್ಮನ್ನು ವೀಕ್ಷಣೆ ಮಾಡ್ತಾ ಇರುವವನು, ಕಣ್ಣು ಮಿಟುಕಿಸದೆ ನಮ್ಮನ್ನು ಯಾರು ನೋಡುತ್ತಿದ್ದಾನೋ ಅಥವಾ ವೀಕ್ಷಿಸುತ್ತಿದ್ದಾನೋ ನಿರೀಕ್ಷಿಸುತ್ತಿದ್ದಾನೋ ಅಂಥವನನ್ನು ಸಾಕ್ಷಿ ಎಂದು ಕರೆಯಲ್ಪಡುತ್ತದೆ ಈ ವಿಷ್ಣು ಸಹಸ್ರನಾಮ. ಇದನ್ನು ತಿಳಿಯೋ ರೀತಿಯಲ್ಲಿ ಒಂದು ಸಣ್ಣ ಕಥೆ. ಒಂದು ಪೂರ್ವದಲ್ಲಿ ಗಾಲವವೆಂಬ ಮಹರ್ಷಿ ಒಬ್ಬರಿದ್ದರು. ಆ ಮಹರ್ಷಿಗಳು ತಟಾಕದಲ್ಲಿ ಸಂಧ್ಯಾವಂದನೆಯನ್ನು ಮಾಡ್ತಾ ಇರಬೇಕಾದ್ರೆ ಅರ್ಘ್ಯ ಪ್ರದಾನವನ್ನು ಮಾಡ್ತಾರೆ. ಸಂಧ್ಯಾವಂದನೆ ಮಾಡಬೇಕಾದ್ರೆ ಸೂರ್ಯದೇವನಿಗೆ ಅರ್ಘ್ಯ ಕೊಡೋ ವಾಡಿಕೆ ಸಂಪ್ರದಾಯ. ಕೈಯಲ್ಲಿ ಬೊಗಸೆ ತೀರ್ಥವನ್ನು ಸೂರ್ಯದೇವರಿಗೆ ತೀರ್ಥ ಸಮರ್ಪಣೆ ಮಾಡಿ ಅರ್ಘ್ಯ ಕೊಟ್ಟು ಗಾಯತ್ರಿ ಮಂತ್ರದ ಮೂಲಕ ಉಪಾಸನೆ ಮಾಡುವುದು. ಗಾಯತ್ರಿ ಮಂತ್ರ ಜಪವಾದ ನಂತರ ಉಪಸ್ಥಾನ ಮಂತ್ರ ಅಂತ ಒಂದಿದೆ, ಸೂರ್ಯದೇವರನ್ನು ಉದ್ದೇಶಿಸಿ ನಮಸ್ಕರಿಸುವುದು. ಅದರಲ್ಲಿ ಪ್ರಾತಃ ಸಂಧ್ಯೆ ಮಾಡಬೇಕಾದ್ರೆ ಮಿತ್ರಕೃಷ್ಟಿ ಅನಿವಿಷಾಭಿಚಷ್ಟೇ ಸತ್ಯಾಯ ಆ ಒಂದು ಮಂತ್ರ ಇದೆ. ಆ ಮಂತ್ರವನ್ನು ಅನುಸಂಧಾನ ಮಾಡ್ತಾ ಆ ಮಂತ್ರ ಅರ್ಥವನ್ನು ಮನಸ್ಸಿನಲ್ಲಿ ಚಿಂತನೆ ಮಾಡ್ತಾರೆ ಆ ಮಹರ್ಷಿ. ಅದೇನು ಅಂದರೆ, ಸೂರ್ಯಮಂಡಲದ ಮಧ್ಯವರ್ತಿಯಾಗಿ ಭಗವಂತ ನೆಲೆಸಿದ್ದು ಕಣ್ಣನ್ನು ಮಿಟುಕಿಸದೆ ಲೋಕವನ್ನೇ ನೋಡುತ್ತಿರುತ್ತಾನೆ ಎಂದು ಆ ಮಂತ್ರದಲ್ಲಿ ಬರುತ್ತೆ. ಆ ಮಂತ್ರದಲ್ಲಿರುವಂತಹ ಅರ್ಥ ಅದು. ಧ್ಯೇಯ ಸದಾ ಸವಿತ್ರಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಎಂದು ಹೇಳಿ ಸೂರ್ಯಮಂಡಲ ಮಧ್ಯವರ್ತಿಯಾಗಿ ಪೀತಾಂಬರದ ಉಡುಗೆಯಲ್ಲಿ ಶಂಖಚಕ್ರ ಗದಾಪದ್ಮಧಾರಿಯಾಗಿ ಕಣ್ಣು ಮಿಟುಕಿಸದೆ ಸದಾಕಾಲ ಲೋಕವನ್ನು ವೀಕ್ಷಣೆ ಮಾಡಿರುವಂತಹ ಪರಮಾತ್ಮನೇ ಎಂದು ಆ ಮಂತ್ರದಲ್ಲಿ ಬರುತ್ತೆ. ಇವರು ಆ ಉಪಸ್ಥಾನ ಮಂತ್ರ ಹೇಳಬೇಕಾದ್ರೆ ಮನಸ್ಸಿನಲ್ಲಿ ಚಿಂತನೆ ಮಾಡ್ತಾರೆ, ಕಣ್ಣು ಮಿಟುಕಿಸದೆ ಯಾಕೆ ದೇವರು ನೋಡ್ತಲೇ ಇರಬೇಕು ಪ್ರಪಂಚವನ್ನು, ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಅದೇನು ಅಂದರೆ, ಯಾರು ತಪ್ಪು ಕೆಲಸ ಮಾಡ್ತಾರೆ, ಯಾರು ಸರಿ ಕೆಲಸ ಮಾಡ್ತಾರೆ, ಅವರವರಿಗೆ ತಕ್ಕ ಹಾಗೆ ಫಲವನ್ನು ಕೊಡೋದಕ್ಕೋಸ್ಕರ ಕಣ್ಣನ್ನೇ ನಿಮ್ ಮಿಟುಕಿಸದೆ ಅವನು ಯಾ ಸದಾಕಾಲ ಬಿಟ್ಟು ನೋಡ್ತಲೇ ಇರುತ್ತಾನೆ ಪ್ರಪಂಚವನ್ನು ಅಂತ ಹೇಳಿರಬೇಕು. ಆದರೆ ಇದ್ರ ಬಗ್ಗೆ ಇನ್ನಷ್ಟು ಮತ್ತಷ್ಟು ಜ್ಞಾನವನ್ನು ಬೆಳೆಸಿಕೊಳ್ಳಬೇಕು ಎಂದು ಭಾವಿಸಿದಂತಹ ಮಹರ್ಷಿ ತನಗೆ ಗುರುಸ್ವರೂಪರಾಗಿದ್ದಂತಹ ಮಧುರ ಕವಿಯಾಳ್ವಾರ್ ಅವರ ಹತ್ರ ಹೋಗಿ ಕೆಲವು ಪ್ರಶ್ನೆಗಳನ್ನು ಈ ರೀತಿ ಕೇಳುತ್ತಾರೆ. ಸೂರ್ಯಮಂಡಲ ಮಧ್ಯವರ್ತಿಯಾದ ಪರಮಾತ್ಮ ಯಾಕೆ ಕಣ್ಣು ಮಿಟುಕಿಸೋದಿಲ್ಲ, ಅವನು ದಂಡನೆ ಕೊಡೋದಕ್ಕೋಸ್ಕರ ಕಣ್ಣು ಮಿಟುಕಿಸದೆ ನೋಡ್ತಾ ಇರ್ತಾನೋ, ಅಂದರೆ ಯಾರು ತಪ್ಪು ಕೆಲಸ ಮಾಡ್ತಾರೋ ಅವರನ್ನು ದಂಡಿಸೋದಕ್ಕೋಸ್ಕರ ಕಣ್ಣನ್ನೇ ಮಿಟುಕಿಸದೆ ಸಾಕ್ಷಿಯಾಗಿದ್ದು ನೋಡ್ತಲೇ ಇರುತ್ತಾನೋ ಎಂದು ಪ್ರಶ್ನೆ ಮಾಡಿದಾಗ ಮಧುರಕವಿ ಆಳ್ವಾರ್ ತನ್ನ ಗುರುವಾಗಿದ್ದಂತಹ ನಮ್ಮಾಳ್ವಾರರ ಬಳಿ ಹೋಗಿ ಅವರ ಒಂದು ಹುಣಸೆ ಮಣಿ ಮರದ ಅಡಿಯಲ್ಲಿ ಕೂತು ಭಗವತ್ ಸಾಕ್ಷಾತ್ಕಾರ ಮಾಡಿಕೊಂಡವರು. ಅವರ ಹತ್ರ ಹೋಗಿ ಆ ಹುಣಸೆ ಮರದ ಅಡಿಯಲ್ಲಿದ್ದಂತಹ ನಮ್ಮಾಳ್ವಾರರಿಗೆ ನಮಸ್ಕಾರ ಮಾಡಿ ಕೇಳ್ತಾರೆ ಇದೇ ಪ್ರಶ್ನೆಯನ್ನು.
ಆಳ್ವಾರರು ಹೇಳ್ತಾರೆ, ನೀವು ತೆಂತಿರುಪೇರೈ ಎಂದು ಕರೆಯಲ್ಪಡುವಂತಹ ದಿವ್ಯ ಕ್ಷೇತ್ರಕ್ಕೆ ಹೋಗಿ ಪರಮಾತ್ಮನ ಎದುರು ಇರುವಂತಹ ವೇದ, ಆ ವೇದವೇ ನಿಮಗೆ ಇರುವ ಸಂದೇಹಗಳನ್ನೆಲ್ಲ ಪರಿಹಾರ ಮಾಡುತ್ತೆ ಎಂದು ಹೇಳಿ ಕಳಿಸುತ್ತಾರೆ. ಆಗ ಈ ಮಹರ್ಷಿ ಮಧುರಕವಿ ಆಳ್ವಾರ್ ಜೊತೆಗೆ ತೆಂತಿರುಪೇರೈ ಎಂದು ಕರೆಯಲ್ಪಡುವಂತಹ ದಿವ್ಯ ಕ್ಷೇತ್ರಕ್ಕೆ ಹೋಗುತ್ತಾರೆ. ಅಲ್ಲಿ ನೆಲೆಸಿರುವಂತಹ ಪರಮಾತ್ಮನಿಗೆ ಮಕರ ಕುಂಡಲ ಧರಹ ಎಂದು ಹೆಸರು. ಆ ಸ್ವಾಮಿಯನ್ನು ನಮಸ್ಕಾರ ಮಾಡಿ ಅಲ್ಲಿದ್ದಂತಹ ಎಷ್ಟೋ ಜನ ಮಹನೀಯರು ಅವರಿಗೆಲ್ಲರಿಗೂ ನಮಸ್ಕಾರ ಮಾಡಿ ಒಂದು ಪ್ರದಕ್ಷಿಣೆ ಮಾಡಿ, ಎರಡು ಪ್ರದಕ್ಷಿಣೆ ಮಾಡಿ, ಮೂರನೇ ಪ್ರದಕ್ಷಿಣೆ ಮಾಡಿ ಬರ್ತಾರೆ. ಅಲ್ಲಿ ಗರುಡ ದೇವನ ಸನ್ನಿಧಾನ. ಇವತ್ತಿಗೂ ನಾವು ದೇವಸ್ಥಾನದಲ್ಲಿ ಭಗವಂತನ ಸನ್ನಿಧಾನಕ್ಕೆ ಮುಂದೆ ಗರುಡ ದೇವರನ್ನು ದರ್ಶನ ಮಾಡಬಹುದು. ಎಲ್ಲ ದೇವಸ್ಥಾನ, ವಿಷ್ಣು ಆಲಯಕ್ಕೆ ನೀವು ಹೋಗೋದಾದರೆ ದೇವರ ಮುಂದೆ ಗರುಡನ ಸನ್ನಿಧಾನ ಇರುತ್ತೆ. ಮೊದಲು ಅಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಗರುಡನ ಅನುಮತಿಯನ್ನು ಪಡೆದೇ ನಾವು ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡಬೇಕು. ದೇವರ ಮುಂದೆ ಗರುಡ ಇರ್ತಾನೆ. ಆದರೆ ಈ ತೆಂತಿರುಪೇವೆ ದಿವ್ಯಕ್ಷೇತ್ರದಲ್ಲಿ ಮಾತ್ರ ದೇವರ ಮುಂದೆ ಗರುಡ ಇರೋದಿಲ್ಲ, ಸ್ವಲ್ಪ ಪಕ್ಕಕ್ಕೆ ಗರುಡ ಸರಿದಿರ್ತಾನೆ, ಪಕ್ಕದಲ್ಲಿರ್ತಾನೆ. ಆಗ ಗರುಡನನ್ನು ನೋಡಿದ ತಕ್ಷಣ ಈ ಗ ಈ ಮಹರ್ಷಿ ನಮಸ್ಕಾರ ಮಾಡ್ತಾರೆ. ಆ ಗರುಡ ಕೇಳ್ತಾನೆ, ನನ್ನ ನೋಡಿದ್ರೆ ಆಶ್ಚರ್ಯವಾಗ್ತಾ ಇಲ್ವಾ ನಿನಗೆ ಅಂತ ಕೇಳ್ತಾನೆ. ಏನು ಆಶ್ಚರ್ಯ ಸ್ವಾಮಿ, ಸಹಜ ತಾನೆ, ಎಲ್ಲ ಭಗವಂತನ ಸನ್ನಿಧಾನದಲ್ಲೂ ಎದುರುಗಡೆ ಗರುಡ ದೇವರ ಸನ್ನಿಧಿ ಇರುತ್ತೆ, ನೀವು ಇದ್ದೀರಿ. ಹಾಗಲ್ಲ, ಎಲ್ಲ ದೇವಸ್ಥಾನದಲ್ಲೂ ಮುಂದೆ ನಾನು ನೆಲೆಸಿರುತ್ತೇನೆ, ಆದರೆ ಈ ದೇವಸ್ಥಾನದಲ್ಲಿ ಮಾತ್ರ ಪಕ್ಕಕ್ಕಿದ್ದೇನೆ, ಸ್ವಲ್ಪ ಸರಿದು, ಆ ಮುಂದೆ ಇಲ್ಲದೆ ಅದಕ್ಕಿಂತ ಸ್ವಲ್ಪ ಆ ಜಾಗದಿಂದ ಸ್ವಲ್ಪ ಸರಿದು ನಾನು ನಿಂತಿರೋದನ್ನು ನೀನು ಗಮನಿಸಲಿಲ್ವಾ ಅಂತ ಗರುಡ ಕೇಳ್ತಾನೆ. ಹೌದು ಸ್ವಾಮಿ, ಇದು ಪರಮಾಶ್ಚರ್ಯವೇ, ನಾನು ಗಮನಿಸಲಿಲ್ಲ, ತಾವು ಪಕ್ಕ ಸರಿದಿರೋದಕ್ಕೆ ಕಾರಣವೇನು ಎಂದು ಕೇಳಿದಾಗ, ಸ್ವಾಮಿ ಇಲ್ಲಿ ನೋಡಿ, ಭಗವಂತ ಇಲ್ಲಿ ಪವ ಇಲ್ಲಿದ್ದಾನೆ ಸ್ವಾಮಿ, ಮಕರಕುಂಡಲ ಧರಹ, ಅದ್ಭುತವಾಗಿ ನಮಗೆಲ್ಲ ದರ್ಶನ ಕೊಡ್ತಾನೆ. ಒಮ್ಮೆ ಏನಾಯಿತು ಎಂದು ಕೇಳಿದರೆ, ಈ ಪ್ರಾಂತ್ಯದಲ್ಲಿ ಅಂದರೆ ಈ ದೇವಸ್ಥಾನದಲ್ಲಿ ವೇದಾಧ್ಯಯನ ಮಾಡಿದಂತಹ ಕೆಲವು ಬಾಲಕರು ದೇವಸ್ಥಾನದ ಒಳಗಡೆ ಆಟವಾಡ್ತಾಯಿದ್ರು. ಅವರು ಆಟ ಆಡಬೇಕಾದ್ರೆ ಕಬಡ್ಡಿ, ಇದು ಐಸ್ ಪೈಸೆಲ್ಲ ಆಟ ಇರುತ್ತಲ್ಲ, ಮರಕೋತಿ ಆಟ ಇತ್ಯಾದಿಗಳೆಲ್ಲ. ಇವರು ಆಟ ಆಡಬೇಕಾದ್ರೆ, ಕಬಡ್ಡಿ ಆಟ ಆಡ್ತಾ ಇರಬೇಕಾದ್ರೆ ಇವರು ಕಬಡ್ಡಿ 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 ಅಂತ ಆಟ ಆಡ್ತಾ ಇರಲಿಲ್ಲ. ವಿಷ್ಣು ನಾರಾಯಣ ಗೋವಿಂದ ವಿಷ್ಣು ಸಹಸ್ರನಾಮವನ್ನು ಹೇಳಿ, ಪುರುಷ ಸಾಕ್ಷಿ ಗೋವಿಂದ ಅಂತ ಹೇಳಿ ಅವರು ಆಟ ಆಡ್ತಾ ಇರೋದನ್ನು ಸ್ವಾಮಿ ಗಮನಿಸಿದ. ಯಾರು ನಾಮ ಸಂ ಅದಾ ಅದು ನಾಮ ಹೇಳುತ್ತಾ ನಾವು ಯಾವುದಾದ್ರೂ ಒಂದು ಕರ್ಮ ಮಾಡಿದ್ರೆ ಅದು ಯಜ್ಞಕ್ಕೆ ಸಮವಾಗಿಬಿಡತ್ತೆ ನೋಡಿ. ನಾವು ಭುಂಜನ ಮಾಡಬೇಕಾದ್ರೆ ಗೋವಿಂದಾಯ ನಮಃ ಅಂತ ಹೇಳಿದ್ರೆ ಅದು ಯಜ್ಞಕ್ಕೆ ಸಮ ಆಗತ್ತೆ. ನಾವು ಪ್ರಾಶನ ಮಾಡಬೇಕಾದ್ರೆ ತೀರ್ಥಪ್ರಾಶನದಲ್ಲಿ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ತೀರ್ಥಪ್ರಾಶನ ಮಾಡಬೇಕಾದ್ರೆ ನಾಮ ಹೇಳಿಬಿಟ್ರೆ ಅದು ಯಜ್ಞವಾಗತ್ತೆ. ಆಟ ಆಡಬೇಕಾದ್ರೆ, ಕಬಡ್ಡಿ ಆಟ ಆಡಬೇಕಾದ್ರೆ ಈ ಬಾಲಕರು ವಿಷ್ಣು ಸಹಸ್ರನಾಮವನ್ನು ಹೇಳ್ತಾ ಇದ್ದಿದ್ದರಿಂದ ಆ ಆಟ ಕೂಡ ಅದು ಯಜ್ಞವಾಗಿ ಪರಿಗಣಿಸಿ ಪರಮಾತ್ಮ ಅವರನ್ನು ನೋಡೋದಕ್ಕೋಸ್ಕರ ಅವರು ದೇವಸ್ಥಾನದ ಬಾಗಿಲು ಮುಂದೆ ಆಟವಾಡ್ತಾಯಿದ್ರು. ಈ ಆಟ ಎಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆಯಲ್ಲ, ತುಂಬ ಸಂತೋಷವಾಗಿದೆಯಲ್ಲ, ಶ್ರೀನಾಮವನ್ನು ಉಚ್ಚಾರಣೆ ಮಾಡ್ತಾ ಇವರು ಕ್ರಿಕೆಟೋ ಕಬಡ್ಡಿನೋ ಏನೋ ಹೇಳ್ತಾ ಇದ್ದಾರಲ್ಲ, ತುಂಬ ಸಂತೋಷವಾಗಿದೆ, ಇದನ್ನು ನೋಡಬೇಕು ಅನ್ನೋದಕ್ಕೋಸ್ಕರ ಗರುಡ ಮುಂದೆ ಅಡ್ಡ ಇದ್ದಿದ್ದರಿಂದ ಎಲೈ ಗರುಡನೇ, ನೀ ಸ್ವಲ್ಪ ಪಕ್ಕಕ್ಕೆ ಸರಿದು ಸರಿದು ನಿಲ್ಲು, ನಾನು ಆಟವನ್ನು ನೋಡಬೇಕು, ನಾನು ಸಾಕ್ಷಿಯಾಗಿರಬೇಕು ಅಂತ ಹೇಳಿದ ತಕ್ಷಣ ನಾನು ಪಕ್ಕಕ್ಕೆ ಸರಿದೆ ಎಂದು ಗರುಡ ಹೇಳಿದಂತೆ. ಆದ್ದರಿಂದ ಭಗವಂತ, ನೀವು ನಿಮ್ಮ ಪ್ರಶ್ನೆ ಸಂದೇಹ ಏನು? ಲೋ ಕಣ್ಣು ಮಿಟುಕಿಸದೆ ಯಾಕೆ ಪರಮಾತ್ಮ ಎಲ್ಲರನ್ನೂ ವೀಕ್ಷಣೆ ಮಾಡ್ತಾನೆ? ದಂಡಿಸೋದಕ್ಕೋಸ್ಕರ ಮಾತ್ರ ಅಲ್ಲ, ಮತ್ತೊಬ್ಬರಿಗೆ ಅನುಗ್ರಹ ಮಾಡೋದಕ್ಕೋಸ್ಕರವೂ. ಯಾರಾದರೂ ಸತ್ಕರ್ಮಗಳು ಮಾಡಿದ್ರೆ ಅದನ್ನು ಸಾಕ್ಷಿಯಾಗಿದ್ದು ಆನಂದ ಪಡೋದಕ್ಕೋಸ್ಕರ. ಭಕ್ತರು ಅಂದರೆ ಲೀಲಾವಿಭೂತಿಯಲ್ಲಿ ಭಗವಂತ ಅನೇಕ ಕೋಟಿ ಜೀವ ಜೀವಗಳನ್ನು ಸೃಷ್ಟಿ ಮಾಡಿದ. ಎಲ್ಲ ಭಗವಂತನ ಲೀಲಾ ವಿನೋದಕ್ಕೋಸ್ಕರ ತಾನೆ. ಒಬ್ಬರನ್ನು ನೋಡಿದ್ರೆ ದೇವ್ರಿಗೆ ಸಂತೋಷವಾಗತ್ತೆ, ಒಬ್ಬರನ್ನು ನೋಡಿದ್ರೆ ದೇವ್ರಿಗೆ ಕೋಪ ಬರುತ್ತೆ. ಯಾರು ಪಾಪ ಮಾಡ್ತಾರೋ ಅವರ ಮೇಲೆ ಕೆಂಗಣ್ಣು ಬೀಳುತ್ತೆ, ಯಾರು ಪುಣ್ಯ ಮಾಡ್ತಾರೋ ಅವರ ಮೇಲೆ ಕರುಣಾದೃಷ್ಟಿ ಬೀಳುತ್ತೆ, ಸಂತೋಷ ಬೀಳುತ್ತೆ. ಇಬ್ಬರಿಗೂ ಸಾಕ್ಷಿಯಾಗಿ ಭಗವಂತ ಇದ್ದಾನೆ. ಇವತ್ತಿಗೂ ನಾವು ಮಕರ ಕುಂಡಲ ಧರಹ ಎಂದು ಕರೆಯಲ್ಪಡುವ ಆ ಭಗವಂತನ ಸನ್ನಿಧಾನದಲ್ಲಿ ಗರುಡನು ಸರಿದಿರೋದನ್ನು ನೋಡಬಹುದು. ಕಾರಣ, ಭಗವಂತ ಆಟವಾಡ್ತಾ ಇದ್ದಂತಹ ವೇದಾಧ್ಯಯನ ಮಾಡಿದಂತಹ ಬಾಲಕರನ್ನು ನೋಡೋದಕ್ಕೋಸ್ಕರ, ಅವ್ರ ಮೇಲೆ ಕಟಾಕ್ಷ ಮಾಡೋದಕ್ಕೋಸ್ಕರ, ಅದಕ್ಕೆ ಸಾಕ್ಷಿಯಾಗಿ ತಾನು ಅಂಪೈರ್ ಆಗಿರೋದಕ್ಕೋಸ್ಕರ ಬಯಸುತ್ತಂತೆ. ಕ್ರಿಕೆಟ್ ಆಟದಲ್ಲಿ ಅಂಪೈರ್ ಆಗಿ ಅಥವಾ ಪೆವಿಲಿಯನ್ನಲ್ಲಿ ತಾನೇ ಆಡಿಯನ್ಸ್ ಆಗಿದ್ದು ನೋಡಿದ್ರೆ ಎಷ್ಟು ಚಂದ ನೋಡಿ. ಕೆಲವು ದೊಡ್ಡ ವ್ಯಕ್ತಿಗಳು ನೋಡ್ತಾ ಇದ್ದಾರೆ ಅಂದ ಮೇಲೆ ನಮಗಿನ್ನಷ್ಟು ಉತ್ಸಾಹ ಆಗುತ್ತೆ ಆಡೋದಿ ಆಡಬೇಕಾದ್ರೇ. ಆ ರೀತಿ ಭಗವಂತ ಆ ದೇವಸ್ಥಾನದಲ್ಲಿ ನಮಗೆ ಸೇವೆ ಕೊಡ್ತಾ ಇರೋದನ್ನು ಗಮನಿಸಬಹುದು. ಯಾರು ಸದಾಕಾಲ ಕಣ್ಣು ಮಿಟುಕಿಸದೆ ನೋಡುತ್ತಾನೋ, ಪುಣ್ಯ ಮಾಡಿದವರ ವಿಷಯದಲ್ಲಿ ಸಂತೋಷ ಪಡುತ್ತಾನೋ, ಪಾಪ ಮಾಡಿದವರ ವಿಷಯದಲ್ಲಿ ಕೆಂಗಣ್ಣನ್ನು ತೋರಿಸುತ್ತಾನೋ ಅಂತಹ ಪರಮಾತ್ಮನನ್ನು ಸಾಕ್ಷಿ ಎಂಬ ಶಬ್ದದ ಮೂಲಕ ಕೊಂಡಾಡಲಾಗಿದೆ. ಶ್ರೀಮತೆ ರಾಮಾನುಜಾಯ ನಮಃ.